ಹಾಯ್, ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ನಾನು ಪುರುಷೋತ್ತಮಾನಂದ ಸ್ವಾಮೀಜಿ, ಜ್ಯೋತಿಷ್ಯ ಶಾಸ್ತ್ರ ಪಾರಂಗತ ಹಾಗೂ ಪಂಡಿತ ಮಾತಾಡ್ತಾ ಇರೋದು. ನಾನು ನಿಮಗೆ ಈ ಭಾಳಷ್ಟು ದಿನ ಬೆಳಗ್ಗೆ ಆದರೆ ಕುತ್ಕೊಂಡು ಟಿ ವಿ ನೋಡ್ತೀರಿ, ಕಾಫಿ ಕುಡಿತಾ ಕುಡಿತಾ ಟಿ ವಿನ ನೋಡ್ತಾ ಇದ್ದರೆ ನಿಮ್ಗೊಂದಷ್ಟು ಒಂದಷ್ಟು ಟಿ ವಿ ಚಾನಲ್ಗಳು, ಒಂದಷ್ಟು ಭವಿಷ್ಯಗಳು, ಒಂದಷ್ಟು ರಾಶಿಚಕ್ರಗಳು, ಫಲಗಳು, ಈ ಥರ ಕಾರ್ಯಕ್ರಮಗಳನ್ನು ತುಂಬ ನೋಡ್ತಾ ಇರ್ತೀರ ಎಲ್ಲರೂ. ಇದನ್ನೆಲ್ಲ ನೋಡ್ತಾ ನೋಡ್ತಾ ಕೆಲವರು ಇದು ಸರಿನಾ ತಪ್ಪಾ, ರೈಟ್ ಆರ್ ರಾಂಗ್ ಅಂತ ಅದನ್ನು ವಿಶ್ಲೇಷಣೆ ಮಾಡೋದ್ರಲ್ಲೇ ಜೀವನ ಕಳೆದುಬಿಟ್ಟಿರ್ತಾರೆ. ಮತ್ತು ಒಂದಷ್ಟು ಅದರಿಂದ ಹೋಗಿ ಒಂದಷ್ಟು ಹಣ ಕಳ್ಕೊಂಡಿರ್ತಾರೆ, ಮತ್ತು ಟೈಮ್ ವೇಸ್ಟ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಒಂದಷ್ಟು ಜನರ ಪ್ರಶ್ನೆಗಳಿಗೆ ಉತ್ತರ ಅನ್ವೇಷಣೆ ಮಾಡಬೇಕು ಅಂತೇಳಿ ಯಾರ್ಯಾರ ಭವಿಷ್ಯ ಎಲ್ಲೆಲ್ಲಿದೆ, ಗ್ರಹಗಳೆಲ್ಲಿದೆ, ಜ್ಯೋತಿಷ್ಯ ಎಲ್ಲಿದೆ, ಇದನ್ನೆಲ್ಲ ನಾನು ಲೈವ್ ಆಗಿ ಒಂದು ಅನ್ವೇಷಣೆ ಮಾಡಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರೂ ಸಪೋರ್ಟ್ ಮಾಡಿ. ಈ ವಿಡಿಯೋ ಏನಿದೆ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ದಂಗೆ ಸ್ಟಾರ್ಟಿಂಗ್ ಟು ಎಂಡಿಂಗ್ ನೀವು ನೋಡಿದ್ರೆ ನಿಮ್ಗೊಂದು ಉತ್ತರ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಸಹಕಾರ ಕೊಡಿ. ಒಂದಷ್ಟು ಅಧ್ಯಯನಗಳನ್ನು ಮತ್ತು ಅನ್ವೇಷಣೆಗಳನ್ನು ಮಾಡಿದಾಗ ನನಗೆ ಕಡೆಗೆ ತಿಳಿದು ಬಂದಿದ್ದು, ನಾನು ಈ ಗ್ರಹಗಳನ್ನು ಭವಿಷ್ಯವನ್ನು ಒಂದಷ್ಟು ಆಳವಾಗಿ ಅಧ್ಯಯನ ಮಾಡೋದು ಮತ್ತು ಅನ್ವೇಷಣೆಯನ್ನು ಮಾಡ್ತಾ ಹೊರಟಾಗ ನನಗೆ ತುಂಬ ಅಡೆತಡೆಗಳು ಎದುರಾಯಿತು ಸ್ನೇಹಿತರೆ. ಅದೆಂಥ ಸವಾಲಾಗಲಿ, ಅದೆಂಥ ಅಡೆತಡೆಗಳು ಬರಲಿ, ನಾನೇನಾದರೂ ಒಂದು ಮಾಡಬೇಕು, ಅಚೀವ್ಮೆಂಟ್ ಮಾಡಬೇಕು ಅಂಥೇಳಿ ನಾನು ಹೊರಟಾಗ ನನಗೆ ಜೀವಂತವಾಗಿರುವಂಥ ಕೆಲವು ನಿಗೂಢ ರಹಸ್ಯಗಳು ಪತ್ತೆ ಆಯಿತು. ಅದನ್ನೆಲ್ಲ ನಾನು ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ. ನಾನು ಮಾತಾಡ್ತಾ ಇರುವಂಥ ವಿಚಾರ ಕೆಲವ್ರಿಗೆ ಸರಿ ಅನಿಸ್ಬೋದು, ಕೆಲವ್ರಿಗೆ ತಪ್ಪು ಅನಿಸ್ಬೋದು. ಅದು ಅವರವರ ನಂಬಿಕೆ, ಅವರವರ ಆಚರಣೆಗಳ ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತು ಅವರವರ ವಿವೇಚನೆಗೆ ಬಿಟ್ಟಿದ್ದು ಕೂಡ. ಓಕೆನಾ? ಈಗ ನಿಮಗೆ ವಿಶೇಷವಾಗಿ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಎಂಟ್ರಿ ಆಗಿರುವಂಥ ಮೂರು ಗ್ರಹಗಳು ಅಂದರೆ ಯುರೇನಸ್, ನೆಪ್ಚೂನ್, ಪ್ಲೂಟೋ. ಅಂದರೆ ಈ ಗ್ರಹಗಳು ಭವಿಷ್ಯದಲ್ಲಿ ಇರಲಿಲ್ಲ, ಭವಿಷ್ಯ ಶಾಸ್ತ್ರದಲ್ಲಿ ಇರಲಿಲ್ಲ ಮುಂಚೆ. ಈಗ ಯುರೇನಸ್, ನೆಪ್ಚೂನ್ ಮತ್ತು ಪ್ಲೂಟೋ ಅಂತ ಮೂರು ಗ್ರಹಗಳನ್ನು ಹೊಸದಾಗಿ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಕಂಡುಹಿಡಿದಿರುವಂಥ ಗ್ರಹಗಳನ್ನು ಆ್ಯಕ್ಚುಲಿ ಆ್ಯಡ್ ಮಾಡಿರಲಿಲ್ಲ. ಈಗ ಇತ್ತೀಚೆಗೆ ಒಂದಷ್ಟು ಸೋ ಕಾಲ್ಡ್ ಬ್ರಹ್ಮಚಾರಿಗಳು, ಹಾಗೆ ಕೆಲವರು ಭವಿಷ್ಯ ಹೇಳುವಂಥವ್ರು, ರಾಶಿ ಫಲಗಳನ್ನು ಹೇಳುವಂಥವ್ರು, ಕೆಲವರು ಯೂಟ್ಯೂಬ್ ಚಾನಲ್ಗಳಲ್ಲಿ ಮತ್ತು ಟಿ ವಿ ಚಾನಲ್ಗಳಲ್ಲಿ, ಮಾಧ್ಯಮಗಳಲ್ಲಿ ಕೆಲವರು ಇದನ್ನೆಲ್ಲ ಪ್ರಸ್ತಾಪ ಮಾಡಿ ಒಂದು ಇದನ್ನೆಲ್ಲಾನು ಆ್ಯಡ್ ಮಾಡಬೇಕು, ಒಂದು ಅಪ್ಡೇಟ್ ಆಗಬೇಕು ನಾವು ಅಂಥೇಳಿ ಯುರೇನಸ್, ನೆಪ್ಚೂನ್ ಮತ್ತು ಪ್ಲೂಟೋ ಈ ಮೂರು ಗ್ರಹಗಳನ್ನು ಆ್ಯಡ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ.
ಈಗ ವೈಜ್ಞಾನಿಕವಾಗಿ ಇನ್ನೊಂದಷ್ಟು ಗ್ರಹಗಳನ್ನ ಕಂಡುಹಿಡಿತಾ ಇದ್ದಾರೆ ನಮ್ಮ ವಿಜ್ಞಾನಿಗಳು. ಇಸ್ರೋ ಇಸ್ರೋ ಮೂಲದಿಂದ ಹಾಗೆ ಮತ್ತೆ ನಾಸಾ ಮೂಲದಿಂದ ಒಂದಷ್ಟು ಗ್ರಹಗಳನ್ನೆಲ್ಲ ಕಂಡುಹಿಡಿತಾ ಇದ್ದಾರೆ. ಮುಂದೆ ಅಪ್ಡೇಟ್ ಆಗಿ ಇನ್ನೊಂದಷ್ಟು ಗ್ರಹಗಳನ್ನು ಬೇಕಾದ್ರೆ ಸೇರಿಸ್ಕೋಬಹುದು ಸ್ನೇಹಿತರೆ. ಈಗ ಏನ್ ಹೇಳ್ತಾ ಇದ್ದಾರೆ, ಶನಿ ಗ್ರಹ, ಬುಧ ಗ್ರಹ, ಗುರು ಗ್ರಹ ಆ ಎಡಭಾಗದಲ್ಲಿದೆ, ಬಲಭಾಗದಲ್ಲಿದೆ, ಆ ಥರ ಎಲ್ಲ ಹೇಳ್ತಾರಲ್ವಾ, ಆ ಥರನೇ ಈ ಯುರೇನಸ್, ನೆಪ್ಚೂನ್, ಪ್ಲೂಟೋ ಅಂತ ಗ್ರಹಗಳನ್ನು ಆ್ಯಡ್ ಮಾಡ್ಕೋತಾ ಇದ್ದಾರೆ ಸ್ನೇಹಿತರೆ. ಈ ಮನುಷ್ಯರಲ್ಲಿ ನಾಸ್ತಿಕರು ಮತ್ತೆ ಆಸ್ತಿಕರು ಅಂತ ಇರ್ತಾರೆ. ಮತ್ತೆ ಕೆಲವರು ಭಕ್ತಿ ಮಾರ್ಗದಲ್ಲಿರ್ತಾರೆ, ಕೆಲವರು ಆಧ್ಯಾತ್ಮಿಕ ಮಾರ್ಗದಲ್ಲಿರ್ತಾರೆ. ಅವರವರ ನಂಬಿಕೆ, ಅವರವರ ಆಲೋಚನೆಗಳು ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಭಕ್ತಿ ಮಾರ್ಗದಲ್ಲಿರುವಂತ ಕೆಲವರು ಅಂದ್ರೆ ಭಕ್ತಿ ಅಂತಂದ್ರೆ ಭಕ್ತಿ ಪರಾಕಾಷ್ಠೆ ಬೇರೆ ಇದೆ. ಆ ಭಕ್ತಿನಲ್ಲಿ ಕೆಲವರು ಈ ಮೂಢನಂಬಿಕೆಗಳು, ಕಂದಾಚಾರಗಳನ್ನ ಯಾರು ಒಪ್ಕೋತಾರೆ, ನಂಬ್ತಾರೆ ಅಂಥವ್ರು ಈ ಭವಿಷ್ಯ, ರಾಶಿ ಫಲಗಳು ಒಂದಷ್ಟು ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ ಸ್ನೇಹಿತರೆ. ದಿನ ಬೆಳಗಿದ್ರೆ ಪೇಪರಲ್ಲಿ ಬರುವಂತ ಕೆಲವು ಆ ದಿನ ಭವಿಷ್ಯಗಳು, ಆ ಮತ್ತೆ ಕೆಲವರು ರೋಲ್ ಕಾಲ್ ಮಾಡುವಂತ ಕೆಲವರು ಜ್ಯೋತಿಷಿಗಳು, ಇವ್ರನ್ನ ನಂಬ್ಕೊಂಡು ಅವ್ರ ಬೆನ್ನಿಗೆ ಬಿದ್ದು ಅವರಂತೆ ಅವ್ರು ಹೆಂಗೆ ಹೇಳ್ತಾರೋ ಅದೇ ತರನೇ ಇವರು ಒಂದು ಜೀವನ ರೂಪಿಸ್ಕೋತಾ ಇರ್ತಾರೆ. ಆ ಜೋಬಲ್ಲಿ ಬಿಡಿಗಾಸಿಲ್ಲ ಅಂತಂದ್ರು ಹೆಂಗೋ ಒಂದು ಆ ಭವಿಷ್ಯದ ಆಧಾರದ ಮೇಲೆ, ನಂಬಿಕೆಯ ಮೇಲೆ ಮುಂದೆ ನಾಳೆ ಏನೋ ನನಗೆ ಸಿಗುತ್ತೆ, ಆ ಇವತ್ತು ಗುರು ಗ್ರಹ ನನ್ನ ಬಲಭಾಗದಲ್ಲಿದೆ, ಶುಕ್ರ ಗ್ರಹ ನನ್ನ ಬಲಭಾಗದಲ್ಲಿದೆ, ಏನೋ ಒಂದು ಆಗುತ್ತೆ ಆಗುತ್ತೆ ಅನ್ನೋ ನಿರೀಕ್ಷೆನಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಆ ಒಬ್ಬೊಬ್ರದ್ದು ಒಂದೊಂದ್ ತರ ಜೀವನ ಸ್ನೇಹಿತರೆ. ಅಂದ್ರೆ ನಾನು ಹೇಳೋದೇನಂತಂದ್ರೆ, ಈ ಮೂಢನಂಬಿಕೆಗಳಿಗೆ, ಕಂದಾಚಾರಗಳಿಗೆ ಒಳಗಾಗದಂಗೆ ಆ ನಮ್ಮದೇ ಆದಂತ ಒಂದು ಕೆಲಸ, ದಿನ ಬೆಳಗ್ಗೆ ಆದ್ರೆ ನಮ್ಮದೇ ಆದಂತ ಒಂದು ಕೆಲಸ ಇರುತ್ತೆ, ಅವ್ರವ್ರ ಕೆಲಸಗಳೇನಿರುತ್ತೆ ಅದನ್ನ ಅಚ್ಚುಕಟ್ಟಾಗಿ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಶ್ರದ್ಧಾಪೂರ್ವಕವಾಗಿ ಏನಾದ್ರು ಒಂದು ಮಾಡ್ಕೊಂಡು ಹೋಗ್ತಾ ಇದ್ರೆ ಅವ್ರವ್ರ ಜೀವನ ಅವ್ರವ್ರು ಆರಾಮಾಗಿ ರೂಪಿಸ್ಕೋಬಹುದು ಸ್ನೇಹಿತರೆ. ಈಗ ನಿಮ್ಗೆ ಒಂದಷ್ಟು ಗ್ರಹಗಳನ್ನ ಮತ್ತೆ ನಕ್ಷತ್ರಗಳನ್ನ ಲೈವ್ ಆಗಿ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಆ ನೋಡಿ ಸ್ನೇಹಿತರೆ, ಈಗ ಬಂದೆ ನಾನು ಮೇಲ್ಗಡೆ ಆಕಾಶದಲ್ಲಿ ಯಾವ್ಯಾವ ಗ್ರಹಗಳು ಎಲ್ಲೆಲ್ಲಿರುತ್ತೆ, ಆ ಯಾವ್ಯಾವ ರೀತಿ ಕಾಣುತ್ತೆ, ಯಾವ ಆಕಾರದಲ್ಲಿರುತ್ತೆ ಅಂತೆಲ್ಲ ತೋರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಎಲ್ಲರೂ ನೋಡಿ ಸ್ನೇಹಿತರೆ, ವಿಡಿಯೋ ಎಲ್ಲೂ ಸ್ಲಿಪ್ ಮಾಡಬೇಡಿ. ಹಾಗೂ ನಿಮ್ದು ಮನಸ್ಸನ್ನ ಶುದ್ಧವಾಗಿ ಇಟ್ಕೊಂಡು ನೋಡಿ. ಆಯಾ ಗ್ರಹಗಳು, ನಾನು ಯಾವ ಗ್ರಹಗಳೆಲ್ಲೆಲ್ಲಿ ಹೇಳ್ತೀನಿ ಆಯಾ ಗ್ರಹಗಳು ಆಯಾ ಭಾಗದಲ್ಲಿ ಆ ಇರುತ್ತೆ ಸ್ನೇಹಿತರೆ. ನೀವು ಅದನ್ನು ಮನಸ್ಪೂರ್ವಕವಾಗಿ ಭಗವಂತನ ನೆನಪಲ್ಲಿ ನೋಡ್ಬೇಕು ಅಷ್ಟೇ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಈಗ ಗ್ರಹಗಳು ಬರುವಂಥ ಟೈಮ್ ಆಗಿದೆ. ಈಗ ಇನ್ನೇನು ಬರಬೇಕಷ್ಟೆ. ಯಾಕಂದರೆ ಅದಕ್ಕೂ ಒಂದು ನಿಯಮ ಇರುತ್ತೆ. ಅದ ಈಗ ನಾವು ದಿನ ಬೆಳಗಾದರೆ ಹಿಂಗೆ ಕೆಲಸಗಳಿಗೆ ಹೋಗ್ತೀವಿ, ನಮಗೊಂದು ಟೈಮಿಂಗ್ಸ್ ಇರುತ್ತೆ. ಅದು ಪ್ರಕೃತಿಗೂ ಒಂದು ಟೈಮಿಂಗ್ಸ್ ಅಂತ ಇರುತ್ತೆ. ಸ್ನೇಹಿತರೆ, ಯುರೇನಸ್, ನೆಪ್ಚೂನ್, ಪ್ಲೂಟೋ ಅಂತ ಮೂರು ಗ್ರಹಗಳಿದೆಯಲ್ಲ ಸ್ನೇಹಿತರೆ, ನೋಡಿ ಈ ನೀಲಿ ಮನೆ ಕಾಣ್ತಾ ಇದೆಯಲ್ಲ, ಈ ನೀಲಿ ಮನೆ ನೇರವಾಗಿ ಹಾಗೇ ಅಬ್ಸರ್ವ್ ಮಾಡಿ ಸ್ನೇಹಿತರೆ. ಮೇಲೆ ಹಾಗೇ ನಾನು ನಿಧಾನಕ್ಕೆ ಹೋಗ್ತಾ ಇದ್ದೀನಿ ನೋಡಿ ಮೇಲೆ. ಆಕಾಶದ ಕಡೆ ನಾನು ಮುಖ ಮಾಡ್ತಾ ಇದ್ದೀನಿ ಮೊಬೈಲ್ನ. ನೋಡಿ ಅಲ್ಲಿ ಮೋಡಗಳು ಕಾಣ್ತಾ ಇದೆಯಲ್ಲ, ಆ ಮೋಡಗಳ ಮಧ್ಯದಲ್ಲಿ ಒಂದು ಗ್ಯಾಪ್ ಇದೆಯಲ್ಲ ಸ್ನೇಹಿತರೆ, ಅಲ್ಲಿ ಸೆಂಟ್ರಲ್ಲಿ ನೋಡಿ ಅಬ್ಸರ್ವ್ ಮಾಡಿ. ಆ ಮೋಡಗಳು ಆ್ಯಕ್ಚುಲಿ ಮುಂದೆ ಮೂಮೆಂಟ್ ಜಾಸ್ತಿ ಇದೆ, ಮೋಡಗಳು ಜಾಸ್ತಿ ಮೋಡ ಕವಿದಿರುವಂಥ ವಾತಾವರಣ ಇದೆ ಆ್ಯಕ್ಚುಲಿ. ಆ ಮೋಡಗಳ ಮಧ್ಯದಲ್ಲಿ ನಿಮಗೊಂದು ಒಂದು ಪ್ರಜ್ವಲಿಸ್ತಾ ಇದೆ ನೋಡಿ ಸ್ನೇಹಿತರೆ. ಹಾಂ ನೋಡಿ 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 ಅಲ್ಲಿ ಅಲ್ಲಿ ಕವರ್ ಆಯಿತು ಆ್ಯಕ್ಚುಲಿ. ಆ ಸೆಂಟ್ರಲ್ಲಿ ನೀವು ಗಮನ ಇಟ್ಟು ನೋಡಿ, ಆ ಮೋಡಗಳು ಹಾಗೇ ಪಾಸ್ ಆಗ್ತಾ ಇದೆ. ಕತ್ಲು ಆ್ಯಕ್ಚುಲಿ ಬೆಳಗ್ಗೆ ಹೊತ್ತು ಕಾಣಲ್ಲ ಸ್ನೇಹಿತರೆ, ಈ ಗ್ರಹಗಳು ನಕ್ಷತ್ರಗಳು ಇದೆಲ್ಲ ಬೆಳಗ್ಗೆ ಹೊತ್ತು ದರ್ಶನ ಇಲ್ಲ. ಆ್ಯಕ್ಚುಲಿ ಮೋಡಗಳಲ್ಲಿ ಪಾಸ್ ಆಗ್ತಾ ಇದೆ, ನೋಡ್ಬೋದು ನೀವು. ಹಾಗೆ ನೋಡ್ತಾ ಇರಿ ನೋಡ್ತಾ ಇರಿ ಒಂದು ಹತ್ತು ನಿಮಿಷ. ನೋಡಿ ಇದು ಪಾಸ್ ಆಗ್ತಾ ಇದೆ ನೋಡಿ ಮುಂದೆ. ಚೂರು ಮರೆ ಆಯಿತು ಆ್ಯಕ್ಚುಲಿ, ಅವಲೇ ಕಾಣ್ತಾ ಇತ್ತು ಸ್ನೇಹಿತರೆ, ಅದು ಕಾಣ್ತಾ ಇತ್ತು. ಮೋಡ ಬಂದು ಕವರ್ ಆಯಿತು. ಹಾಗೆ ನೋಡ್ತಾ ಇರಿ. ಇದೊಂಚೂರು ಮುಂದಕ್ಕೆ ಪಾಸ್ ಆಗ್ಬೇಕು ಸ್ನೇಹಿತರೆ. ನಾವಿಲ್ಲಿ ಲೈವ್ ಆದರೆ ನಾವು ಲೈವ್ ಆಗಿ ಕ್ಲೀನಾಗಿ ಕಾಣುತ್ತೆ ಸ್ನೇಹಿತರೆ. ನೀವು ಈಗ ವಿಡಿಯೋ, ನಾವು ವಿಡಿಯೋ ಝೂಮ್ ಮಾಡಿದ್ದೀವಿ ಆ್ಯಕ್ಚುಲಿ. ವಿಡಿಯೋ ಝೂಮ್ ಮಾಡಿ ನಾವು ತೋರಿಸ್ತಾ ಇರೋದ್ರಿಂದ ಬ್ಲರಾಗಿ ಕಾಣುತ್ತೆ ಸ್ನೇಹಿತರೆ. ನೀವೊಂದು ಆತ್ಮಶುದ್ಧಿ, ಒಂದು ಮನಸ್ಸನ್ನು ನಿಖರವಾಗಿ ಇಟ್ಕೊಂಡು ಒಂದು ಪ್ರೀತಿಯಿಂದ ಭಗವಂತನ ನೆನಪಲ್ಲಿ ನೀವು ನೋಡಿದ್ದೆ ಆದಲ್ಲಿ ಕಾಣುತ್ತೆ ಸ್ನೇಹಿತರೆ. ಈಗ ಏನೋ ನಾನು ನೋಡ್ತಾ ಇದ್ದೀನಿ, ನಾನು ನೋಡ್ತಾ ಇದ್ದೀನಿ ಅನ್ನೋ ಅಹಂ ಇಟ್ಕೊಂಡು ನಾನು ಅನ್ನೋದು ಯಾರಲ್ಲಿರುತ್ತೆ ಅವ್ರಿಗೆ ಕಾಣಲ್ಲ ಸ್ನೇಹಿತರೆ. ಆದಷ್ಟು ನೀವು ಮನಸ್ಸನ್ನು ಶುದ್ಧವಾಗಿಟ್ಕೊಂಡು ನೋಡಿ ಸ್ನೇಹಿತರೆ. ಇವಾಗ ಹಳೇ ಮೋಡ ಹೋಯ್ತಲ್ಲಿ, ಹೊಸ ಮೋಡ ಕಾಣ್ತಾ ಇದೆ ಆ್ಯಕ್ಚುಲಿ. ಒಂಚೂರು ಸ್ನೇಹಿತರೆ, ಹಾಂ ಕಾಣ್ತಾ ಇದೆ ಸ್ನೇಹಿತರೆ ಈಗ. ಹಾಂ ಹಾಂ ಓಕೆ ಓಕೆ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ, ಈ ಕಡೆ ಕಾಣ್ತಾ ಇದೆ. ಹಾಂ ಪ್ರಜ್ವಲಿಸ್ತಾ ಇದೆ ಆ್ಯಕ್ಚುಲಿ. ಚುಕ್ಕೆ ಥರ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ. ನನಗೇನೋ ಲೈವಾಗಿ ಕಾಣ್ತಾ ಇದೆ, ಇಲ್ಲಿ ನಿಮಗೆ ಕಾಣ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಕೆಲವರಿಗೆ ಕಾಣಿಸ್ತಾ ಇರ್ಬೋದು, ಕೆಲವರು ಕಾಣಿಸದೇ ಇಲ್ಲದೆ ಇರ್ಬೋದು. ಅವರವ್ರ ಪಾಪಕರ್ಮಾನುಸಾರವಾಗಿ ಅವ್ರವ್ರಿಗೆ ಶೋ ಆಗುತ್ತೆ ಸ್ನೇಹಿತರೆ. ಕಾಣಿಸೋರು ಪುಣ್ಯವಂತರು ಅಂತ ತಿಳ್ಕೊಳ್ಳಿ ನಿಮಗೆ ನೀವೇ. ಕಾಣಿಸದೇ ಇಲ್ಲದೆ ಇರೋರು ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಯಾಕಂದರೆ ನೀವು ಬೇಜಾರು ಮಾಡ್ಕೋಬಾರ್ದಲ್ವ. ಯಾಕಂದರೆ ಎಲ್ಲರೂ ಪಾಪ ಮಾಡಿದವ್ರೆ, ಎಲ್ಲರೂ ಪುಣ್ಯ ಮಾಡಿದವ್ರೆ, ಅದರ ಅಳತೆ ಹೆಚ್ಚು ಕಮ್ಮಿ ಇರುತ್ತಷ್ಟೆ. ಈಗ ನಾನು ಪಾಪ ಮತ್ತು ಪುಣ್ಯ ಎರಡೂ ಮಾಡಿರ್ತೀನಿ. ಯಾಕಂದರೆ ಈ ಪ್ರಪಂಚ ಸೃಷ್ಟಿಯಾಗಿರೋದೇ ಕರ್ಮ ಸಿದ್ಧಾಂತದ ಆಧಾರದ ಮೇಲೆ. ಈ ಪಾಪ ಪುಣ್ಯದ ಹೊರೆ ಅನ್ನೋದು ನಾವು ಪುಣ್ಯದ ಹೊರೆಯನ್ನು ಜಮಾ ಮಾಡ್ಕೋಬೇಕು ಜಾಸ್ತಿ, ಪಾಪದ ಹೊರೆನ ಕಡಿಮೆ ಮಾಡ್ಕೋಬೇಕು ಸ್ನೇಹಿತರೆ. ಪಾಪದ ಹೊರೆ ಜಾಸ್ತಿ ಮಾಡ್ಕೊಂಡಿರೋವಂಥವ್ರಿಗೆ ಈ ಥರದ ದೃಶ್ಯಾವಳಿಗಳು ಕಾಣಲ್ಲ, ಪುಣ್ಯದ ಹೊರೆನ ಜಾಸ್ತಿ ಮಾಡ್ಕೊಂಡಿರೋವಂಥವ್ರಿಗೆ ಕಾಣುತ್ತೆ ಸ್ನೇಹಿತರೆ. ನೋಡಿ ಒಂದಷ್ಟು ನೋಡಿ, ಇಲ್ಲೊಂದು ಸೆಂಟ್ರಲ್ಲಿ ಒಂದು ಇದ್ರ ಥರ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ. ಸೆಂಟ್ರಲ್ಲಿ ಆಕಾಶದಲ್ಲಿ ಏನೋ ಇದ್ದಂಗಿದೆ ಅನ್ನೋ ಥರ ಅನ್ನಿಸ್ತಾ ಇದೆ. ಅದು ಏನು ಅಂತನ್ನೋ ಕೌತುಕ ನನ್ನಲ್ಲಿ ತುಂಬ ಮನೆ ಮಾಡಿದೆ. ಹತ್ತಿರದಿಂದ ಝೂಮ್ ಹಾಕಿ ನೋಡ್ತೀನಿ ತಡೀರಿ ಸ್ನೇಹಿತರೆ. ಹತ್ತಿರದಿಂದ ನೋಡ್ತಾ ಇದ್ದೀನಿ. ಕಾಣ್ತಾ ಇದೆಯಾ ಸ್ನೇಹಿತರೆ? ಕಾಣ್ತಾ ಇದೆ ಅಂತ ಅನ್ಕೋತೀನಿ ಎಲ್ಲರಿಗೂ. ನೀವು ನಿಮಗೇನು ಕಾಣ್ತಾ ಇದೆ ಮಧ್ಯದಲ್ಲಿ ಅನ್ನೋದನ್ನು ಒಂದು ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಆಕಾಶದಲ್ಲೇನೋ ಒಂದು ವಿಸ್ಮಯ ನಡೀತಾ ಇರುತ್ತೆ ಸ್ನೇಹಿತರೆ. ಪ್ರಕೃತಿನಲ್ಲಿ ತುಂಬ ಭಾಳಷ್ಟು ವಿಸ್ಮಯಕಾರಿ ಅಂಶಗಳು ನಡೀತಾ ಇರುತ್ತೆ. ಅದರಲ್ಲಿ ಇದು ಒಂದು ಅಂತ ಅನ್ಕೋಬೋದು. ನೋಡಿ ಸ್ನೇಹಿತರೆ, ಏನೋ ಆಕಾಶದಲ್ಲಿ ಏನೋ ಇದೆ ಸ್ನೇಹಿತರೆ. ಯಾಕಂದರೆ ಈಗ ಇತ್ತೀಚೆಗೆ ಪ್ರಕೃತಿ ವಿಕೋಪಗಳು ಒಂದಷ್ಟು ನಡೀತಾ ಇದೆ. ಕಲಿಯುಗದ ಅಂತಿಮ ಅದನ್ನು ಕೆಲವರು ನಂಬ್ತಾರೆ, ಕೆಲವರು ನಂಬಲ್ಲ ಸ್ನೇಹಿತರೆ. ಯಾಕಂದರೆ ಆಸ್ತಿಕರು ನಾಸ್ತಿಕರು ಅಂತ ಇರ್ತಾರಲ್ವ. ಒಬ್ಬೊಬ್ಬರು ಕಲಿಯುಗ ಇನ್ನೂ ತುಂಬ ಭಾಳಷ್ಟು ವರ್ಷಗಳಿದೆ, ತುಂಬ ಇದಿದೆ ಅಂತ ಹೇಳ್ತಾರೆ. ಅದರ ರಿಯಾಲಿಟಿ ಬೇರೆ ಇರುತ್ತೆ. ಅದನ್ನು ನಾವು ವಿಸ್ತಾರವಾಗಿ ಮಾತಾಡ್ತಾ ಹೋದರೆ ತುಂಬ ಟೈಮ್ ಆಗುತ್ತೆ. ನಾನು ಅದ್ರ ಬಗ್ಗೆ ಬೇರೆ ಒಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ನಿಮಗೆ ಲೈವ್ ಆಗಿ ತೋರಿಸುವಂಥ ಪ್ರಯತ್ನ ಮಾಡಬೇಕಷ್ಟೇ ಸ್ನೇಹಿತರೆ. ಏನೂ ಆಧಾರ ಇಲ್ಲದೇ ನಾವು ಏನೂ ಮಾತಾಡಬಾರ್ದು ಸ್ನೇಹಿತರೆ. ಕೆಲವರು ಏನಂದರೆ ಈಗ ನಮ್ಮ ಹಿರಿಯರೆಲ್ಲ ಮಾಡಿರ್ತಾರೆ, ಅದರ ಆಧಾರದ ಮೇಲೆ ಅಪ್ಪ ಹಾಕಿದ ಆಲದ ಮರ ಅಂತ ಹೇಳ್ತಾರಲ್ಲ, ಅದನ್ನ ಹಿಡ್ಕೊಂಡು ಓಡ್ತಾ ಇರ್ತಾರೆ. ಅದ್ರ ಬಗ್ಗೆ ವಿಚಾರ ಮಾಡುವಂಥದ್ದು ಕೆಲವು ತಿಳುವಳಿಕೆ ಏನೂ ಇರಲ್ಲ ಸ್ನೇಹಿತರೆ. ಸುಮ್ಮನೆ ಏನಂದರೆ ನಮ್ಮ ತಂದೆಯವ್ರು ಮಾಡ್ತಾಯಿದ್ರು, ನಾನು ಮಾಡ್ತಾಯಿದ್ದೀನಿ ಅಷ್ಟೇ, ಅವರಿಗೆ ಗೊತ್ತಿರುವಂಥ ವಿಚಾರ. ಕೆಲವನ್ನ ನಾವು ವಿಶ್ಲೇಷಣೆ ಮಾಡಿ ಅನ್ವೇಷಣೆ ಮಾಡಿ ಕೆಲವು ಮಾಡಬೇಕಾಗುತ್ತೆ ಸ್ನೇಹಿತರೆ. ಆವಾಗ ಅದಕ್ಕೊಂದು ಉತ್ತರ ಸಿಗುತ್ತೆ ಮತ್ತು ಅದಕ್ಕೊಂದು ಸಾರ್ಥಕತೆ ಇರುತ್ತೆ ಸ್ನೇಹಿತರೆ. ಸುಮ್ಮನೆ ಏನೋ ನಾನು ಮಾಡ್ತಾಯಿದ್ದೀನಿ ಅನ್ನೋ ಥರ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ಸ್ನೇಹಿತರೆ. ನಿಮಗೆ ಕಾಣಿಸ್ತೋ ಅಂತ ಅನ್ಕೋತೀನಿ ಸ್ನೇಹಿತರೆ. ಈಗ ನೆಕ್ಸ್ಟು ಯುರೇನಸ್, ನೆಪ್ಚೂನ್, ಪ್ಲೂಟೋ ಅಂತ ಮೂರು ಗ್ರಹಗಳು ಆ್ಯಡ್ ಆಗ್ತಾ ಇದೆ. ಆ್ಯಕ್ಚುಲಿ ಅಪ್ಡೇಟ್ ಆಗಿದ್ದಾರೆ ಈಗೆಲ್ಲ ಜ್ಯೋತಿಷಿಗಳು. ಒಂದಷ್ಟು ಸೋಕಾಲ್ಡ್ ಈಗ ಬರ್ತಾರಲ್ಲ ನಮ್ಮ ಟಿ ವಿ ಚಾನಲ್ಗಳಲ್ಲಿ ಕೂತ್ಕೊಂಡು ಮಾತಾಡ್ತಾರಲ್ಲ, ವಿಡಿಯೋ ಮಾ ಅವರೆಲ್ಲ ಟಿ ಆರ್ ಪಿಗೋಸ್ಕರ ಮಾಡ್ತಾರೆ ಸ್ನೇಹಿತರೆ. ಟಿ ಆರ್ ಪಿ, ಈಗ ಟಿ ವಿ ಚಾನಲ್ ಅವರು ಟಿ ಆರ್ ಪಿ, ಅವರು ಹೆಸರು ಮಾಡಬೇಕು, ಒಂದಷ್ಟು ಜನ ನಾನು ಒಂದಷ್ಟು ಜನ ಫಾಲೋವರ್ಸ್ಗಳು ಬೇಕು ನನಗೆ, ಒಂದಷ್ಟು ಜನ ನಾನು ದುಡ್ಡು ಮಾಡಬೇಕು, ಹೆಸರು ಮಾಡಬೇಕು ಅಂತನ್ನೋ ಆಸೆ ದುರಾಸೆ ಇಟ್ಕೊಂಡು ಮಾಡೋವಂಥದ್ದು. ನಮಗೆ ಅದೆಲ್ಲ ಏನಿಲ್ಲ ಸ್ನೇಹಿತರೆ. ನಾವೇನೆಂದರೆ ಇರೋವಂಥ ವಿಚಾರವನ್ನು ನಾವು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಅಷ್ಟೇ. ನೋಡಿ ಸ್ನೇಹಿತರೆ, ಯುರೇನಸ್, ನೆಪ್ಚೂನ್ ಮತ್ತು ಪ್ಲೂಟೋ ಮೂರು ಗ್ರಹಗಳು ಒಟ್ಟಿಗೆ ಕಾಣ್ತಾ ಇದೆ ಸ್ನೇಹಿತರೆ. ಒಂಚೂರು ಆ ಮೋಡ ಪಾಸ್ ಆಗ್ತಾ ಇದೆ ನೋಡಿ, ಮೋಡದ ಹಿಂದೆನೇ ಇದೆ ಆ್ಯಕ್ಚುಲಿ, ಮೋಡದ ಹಿಂದೆ ಹೋಗ್ತಾ ಇದೆ ನೋಡಿ, ಹೋಗ್ತಾ ಇದೆ ಹೋಗ್ತಾ ಇದೆ. ಹಾಂ, ಇಲ್ಲಿ ಮೋಡ ಕಾಣ್ತಾ ಇದೆಯಲ್ಲ ಸ್ನೇಹಿತರೆ, ಇದು ಮುಂದಗಡೆ ಪಾಸ್ ಆದಮೇಲೆ ಇಮಿಡಿಯೇಟಾಗಿ ಕಾಣುತ್ತೆ ನೋಡಿ ಸ್ನೇಹಿತರೆ. ಯುರೇನಸ್, ನೆಪ್ಚೂನ್, ಪ್ಲೂಟೋ ಸ್ನೇಹಿತರೆ. ಗ್ರಹಗಳು ಮನುಷ್ಯನನ್ನು ಮನುಷ್ಯನ ಆಧಾರದ ಮೇಲೆ ಗ್ರಹಗಳು, ಗ್ರಹಗಳ ಆಧಾರದ ಮೇಲೆ ಮನುಷ್ಯ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಒಂದಷ್ಟು ವಿಚಾರಗಳನ್ನು ನಮ್ಮ ತಲೆಗಳಿಗೆ ತುಂಬಿಟ್ಟು ಅವರವರು ಜೀವನವನ್ನು ನಮ್ಮ ನಮ್ಮ ತಲೆಗೆ ತುಂಬಿರುವಂಥ ವಿಚಾರಗಳೆಲ್ಲ ಅವ್ರ ಜೀವನ ನಡೆಸ್ತಾ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಅವರವ್ರ ನಂಬಿಕೆ, ಅವರವರ ಆಚಾರ ವಿಚಾರಗಳು, ಅವರವ್ರ ನಂಬಿಕೆ, ಅವ್ರವ್ರು ಬದುಕುವಂಥ ರೀತಿ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವ್ರಿಗೆ ನೀವೇನಾದರೂ ಹೇಳಿ ನಾಯಿ ಬಾಲ ಡೊಂಕು ಅಂದರೆ, ಇಲ್ಲ ನಾಯಿ ಬಾಲ ನೆಟ್ಟಿಗಿದೆ ಅಂತಾರೆ. ನಾಯಿ ಬಾಲ ನೆಟ್ಟಿಗಿದೆ ಅಂತಂದರೆ ನೆಟ್ಟಿಗಿದೆ ಅಷ್ಟೇ, ಅದು ಡೊಂಕು ಅಂತ ಹೇಳಿದ್ರೆ ಯಾರು ನಂಬಲ್ಲ. ಅದನ್ನು ಅದಕ್ಕೊಂದು ದೆಬ್ಬೆ ಕಟ್ಬಿಟ್ಟು ಅದನ್ನು ಸ್ಟ್ರೈಟ್ ಇದೆ ಸ್ಟ್ರೈಟ್ ಇದೆ ಅಂತ ಫಾಲೋ ಮಾಡ್ತಾ ಇರ್ತಾರೆ. ಏನು ಮಾಡೋಕ್ಕಲ್ಲ, ಅವರವರ ವಿಚಾರ, ಅವರವರ ಅನಿಸಿಕೆ, ಅಭಿಪ್ರಾಯಗಳು ಅವರವ್ರಿಗೆ ಒಳಪಟ್ಟಿದ್ದು. ಇದೇ ಥರ ನಮ್ಮನ್ನು ಫಾಲೋ ಮಾಡ್ತಾರೆ ಸ್ನೇಹಿತರೆ. ನಿಮ್ಗೆ ಇನ್ನೊಂದಷ್ಟು ಗ್ರಹಗಳನ್ನು ನಾವು ನಿಮಗೆ ಪರಿಚಯ ಮಾಡಿಕೊಡ್ತೀವಿ ಮತ್ತು ಅನ್ವೇಷಣೆ ಮಾಡಿ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ನೋಡಿ. ಇದೇ ಥರ ನಾನು ಲೈವ್ ಬಂದು ನಾನು ನಿಮಗೆ ನಿಮಗೋಸ್ಕರ ಒಂದು ಪರಿಶ್ರಮ ಪಟ್ಟು ಒಂದು ವಿಡಿಯೋ ಮಾಡಿ ನಿಮಗೆ ಲೈವ್ ವಿಡಿಯೋ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಹೀಗೆ ನನ್ನ ಫಾಲೋ ಮಾಡ್ತಾಯಿರಿ. ನನ್ನ ಪೇಜ್ ಆಗ್ಬೋದು, ನನ್ನ ಇನ್ಸ್ಟಾಗ್ರಾಮ್ I D ಆಗ್ಬೋದು. ನೀವು ನನ್ನ ಫಾಲೋವರ್ ಆಗಿದ್ದರೆ ನಿಮಗೆ ನಮ್ಮ ವಿಡಿಯೋ ಕ್ಲೀನಾಗಿ ಸಿಗುತ್ತೆ. ನೀವು ಒಂದಷ್ಟು ಜೀವನದಲ್ಲಿ ಕೆಲವು ವಿಚಾರಗಳನ್ನು ತಿಳ್ಕೊಬೋದು ಸ್ನೇಹಿತರೆ. ನೋಡಿ, ಆಗಲೇ ಕಾಣ್ತಾ ಇರಲಿಲ್ಲ, ಈಗ ಈಗ ಕಾಣ್ತಾ ಇದೆ ನೋಡಿ. ಈಗ ಬ್ಲರ್ರಾಗಿ ಕಾಣ್ತಾ ಇದೆ ನೋಡಿ. ನೋಡಿ ಗುರುಗ್ರಹ ನೋಡಿ, ನೀಲಿ ಬಣ್ಣ, ನೀಲಿ ಮತ್ತು ಕೆಂಪು, ಹಳದಿ ಮತ್ತು ಸುತ್ತು ಕಪ್ಪು ಪ್ರಜ್ವಲಿಸ್ತಾ ಇದೆ ನೋಡಿ. ನೋಡಿ ಸ್ನೇಹಿತರೆ, ಇದು ಬರೀ ಭಾಗ್ಯವಂತರಿಗೆ ಪುಣ್ಯವಂತರಿಗೆ ಮಾತ್ರ ಕಾಣುವಂಥದ್ದು ನೋಡಿ, ಎಲ್ಲರಿಗೂ ಕಾಣಲ್ಲ ಸ್ನೇಹಿತರೆ.
ಈಗ ನಾನಂತೂ ಪುಣ್ಯ ಮಾಡಿದನೋ ಪಾಪ ಮಾಡಿದನೋ ಗೊತ್ತಿಲ್ಲ, ಅದು ಭಗವಂತನ ಇಚ್ಛೆ. ಅಂದರೂ ನನಗೆ ಕಾಣ್ತಾ ಇದೆ ಸ್ನೇಹಿತರೆ. ನಿಮಗೆ ಕಾಣ್ತಾ ಇದೆಯಾ ಇಲ್ವೋ ಅಂತ ನನಗೊಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ಲೈವ್, ಈ ಒಂದು ಇದ್ರ ಈ ಒಂದು ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು, ಒಂದು ಅಭಿಪ್ರಾಯ ಒಂದು ಹಂಚ್ಕೊಳ್ಳಿ ಸ್ನೇಹಿತರೆ. ಅವರವರ ನಂಬಿಕೆ, ಅವರವರ ಆಚಾರ ವಿಚಾರಗಳಿಗೆ ಸಂಬಂಧಪಟ್ಟಿದ್ದು. ಯಾರೂ ಬ್ಯಾಡ್ ಕಾಮೆಂಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಒಬ್ಬೊಬ್ರದ್ದು ಒಂದೊಂದು ಥರ ವಿಚಾರಗಳಿರುತ್ತೆ, ಒಬ್ಬೊಬ್ರದ್ದು ಒಂದೊಂದು ಥರ ಆಲೋಚನೆಗಳಿರುತ್ತೆ. ಯಾರು ಬ್ಯಾಡ್ ಕಾಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಸಾಧ್ಯ ಆದಷ್ಟು ಒಂದೊಳ್ಳೆ ಮುಕ್ತವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿ. ನಿಮಗೇನು ಅನ್ನಿಸ್ತು ಲೈವ್ ಗ್ರಹಗಳನ್ನು, ನಕ್ಷತ್ರಗಳನ್ನು ನೋಡಿದ್ದ ಅನುಭವ ಹೆಂಗಿತ್ತು ಹಂಚ್ಕೊಳ್ಳಿ ಸ್ನೇಹಿತರೆ, ದಯವಿಟ್ಟು, ಓಕೆನಾ? ಹೀಗೆ ನನ್ನ ಪೇಜ್ನ ಫಾಲೋ ಮಾಡ್ತಾಯಿರಿ. ನನ್ನ ಇನ್ಸ್ಟಾಗ್ರಾಮ್ I D ಆಗ್ಬೋದು, ಮತ್ತು ಯೂಟ್ಯೂಬ್ ಚಾನಲ್ ಆಗ್ಬೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನಮಗೆ ನಿಮಗೆ ನೇರವಾಗಿ ನಮ್ಮ ವಿಡಿಯೋ ಸಿಗುತ್ತೆ ಸ್ನೇಹಿತರೆ. Thank you, thank you ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.